ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Karnataka Social Media ದ ಮತ್ತೊಂದು ವಿಡಿಯೋಗೆ ಆತ್ಮೀಯವಾದ ಸುಸ್ವಾಗತ. ವೀಕ್ಷಕರೇ, ಬ್ಲಾಕ್ ಬಾಸ್ಟರ್ ಚಿತ್ರ ಭೀಮನ ಮೊದಲ ವಾರದ first week box office collection ಎಷ್ಟು ಎಂದು ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅದಕ್ಕಾಗಿ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸ್ಯಾಂಡಲ್ವುಡ್ಗೆ ಬಾಕ್ಸ್ ಆಫೀಸ್ಗೆ ಭೀಮಾ ಮೂಲಕ ಮೊದಲ ಗೆಲುವು ಸಿಕ್ಕಿದೆ. ದುನಿಯಾ ವಿಜಯ್ ನಟಿಸಿ ನಿರ್ದೇಶಿಸಿದ ಭೀಮಾ ಬಾಕ್ಸ್ ಆಫೀಸ್ನಲ್ಲಿ ಸಕ್ಸಸ್ ಆಗಿದೆ. ಬಿಡುಗಡೆಯಾದ ದಿನದಿಂದಲೂ ಭೀಮಾ ಬಾಕ್ಸ್ ಆಫೀಸ್ನಲ್ಲಿ ಅಬ್ಬರಿಸುತ್ತಲೇ ಇದ್ದಾನೆ. ರಿಲೀಸ್ ಆದ ಮೊದಲ ದಿನದಿಂದಲೂ ಭೀಮಾ ಹೌಸ್ಫುಲ್ ಪ್ರದರ್ಶನ ನೀಡ್ತಾ ಇದ್ದಾನೆ. ದಿನದಿಂದ ದಿನಕ್ಕೆ ಭೀಮನ ಕ್ರೇಜ್ ಜೋರಾಗ್ತಾ ಇದೆ. ಆಗಸ್ಟ್ ಹದಿನೈದರಿಂದ ಬ್ಯಾಕ್ ಟು ಬ್ಯಾಕ್ ರಜೆ ಇದ್ದುದರಿಂದ ಭೀಮಾ ಸಿನಿಮಾಗಳ ಗಳಿಕೆಯಲ್ಲಿ ಏರಿಕೆಯನ್ನ ನಿರೀಕ್ಷೆ ಮಾಡಲಾಗಿತ್ತು. ಅದರಂತೆಯೇ ಆಗಸ್ಟ್ ಹದಿನೈದರಂದು ಬಾಕ್ಸ್ ಆಫೀಸ್ನಲ್ಲಿ ಮತ್ತಷ್ಟು ಏರಿಕೆಯನ್ನ ಕಂಡಿದೆ. ಕನ್ನಡದಲ್ಲಿಯೇ ಎರಡು ಹೊಸ ಸಿನಿಮಾಗಳು ರಿಲೀಸ್ ಆಗಿದ್ದರೂ ಭೀಮನನ್ನ ಹಿಂದಕ್ಕೆ ಹಾಕುವುದಕ್ಕೆ ಸಾಧ್ಯವಾಗಿಲ್ಲ. ದುನಿಯಾ ವಿಜಯ್ ಈ ಸಿನಿಮಾದಲ್ಲಿ ಬಹುತೇಕ ಹೊಸ ಪ್ರತಿಭೆಗಳನ್ನ ಪರಿಚಯಿಸಿದ್ದಾರೆ. ಲೋಕಲ್ ಮಾಸ್ ಸಬ್ಜೆಕ್ಟ್ ಅನ್ನ ತೆರೆಯ ಮೇಲೆ ತಂದಿದ್ದಾರೆ. ಇದರ ಹೊರತಾಗಿಯೂ ಚಿತ್ರಮಂದಿರಗಳು ತುಂಬುತ್ತಿವೆ. ಬಿ ಹಾಗೂ ಸಿ ಸೆಂಟರ್ಗಳಲ್ಲಿ ಭೀಮಾ ಸಿನಿಮಾಗೆ ಸಖತ್ ರೆಸ್ಪಾನ್ಸ್ ಸಿಕ್ಕಿದೆ. ಹಾಗಿದ್ದರೆ ಮೊದಲ ವಾರದ ಕಲೆಕ್ಷನ್ ಹೇಗಿದೆ ನೋಡೋಣ ಬನ್ನಿ. ಭೀಮಾ ಚಿತ್ರ ರಿಲೀಸ್ಗೂ ಮುನ್ನ ಸಾಂಗ್ಸ್, ಟ್ರೈಲರ್ಸ್ಗಳಿಂದ ಸಖತ್ ಕ್ಯೂರಿಯಾಸಿಟಿ ಹುಟ್ಟಿಸಿತ್ತು. ಆದರೆ ದುನಿಯಾ ವಿಜಯ್, ರಂಗಾಯಣ ರಘು, ಅಚ್ಯುತ್ ಕುಮಾರ್ ಬಿಟ್ಟರೆ ಜನಪ್ರಿಯ ಫೇಸ್ ಸಿನಿಮಾದಲ್ಲಿ ಇರಲಿಲ್ಲ. Charan Raj music super hit ಆಗಿತ್ತು. ಕರ್ನಾಟಕ ಅಲ್ಲದೆ ಹೊರ ರಾಜ್ಯಗಳಲ್ಲಿಯೂ ಭೀಮಾ ಹೌಸ್ಫುಲ್ ಪ್ರದರ್ಶನ ಕಾಣ್ತಾ ಇದೆ. ಈ ಮೂಲಕ ಭೀಮಾ ಬಾಕ್ಸ್ ಆಫೀಸ್ನಲ್ಲಿ ಮೋಡಿ ಮಾಡ್ತಾ ಇದ್ದಾನೆ. ಆಗಸ್ಟ್ ಹದಿನೈದರಂದೇ ಭೀಮನ ಕಲೆಕ್ಷನ್ ಸುಮಾರು ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ಎಂದು ಅಂದಾಜಿಸಲಾಗಿದೆ. ಮೊದಲ ಮೂರು ದಿನಗಳಲ್ಲಿ ಹನ್ನೆರಡು ಪಾಯಿಂಟ್ ಮೂರು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿತ್ತು. ಅನಂತರ ಮೂರು ಪಾಯಿಂಟ್ ಎಂಟು ಕೋಟಿ ರೂಪಾಯಿ ಕಲೆಕ್ಷನ್ ಆಗಿತ್ತು. ಈಗ ಏಳನೇ ದಿನದ ಕಲೆಕ್ಷನ್ ಸೇರಿ ಅಂದ್ರೆ ಒಂದು ವಾರದ ಗಳಿಕೆ ಹದಿನೇಳರಿಂದ ಹದಿನೆಂಟು ಕೋಟಿ ರೂಪಾಯಿ ಆಗಿದೆ ಎಂದು ಟ್ರೇಡ್ ಎಕ್ಸ್ಪರ್ಟ್ಗಳು ಲೆಕ್ಕಾಚಾರವನ್ನ ಹಾಕಿದ್ದಾರೆ. ಇನ್ನು ಮೂರು ದಿನ ರಜೆ ಇರೋದ್ರಿಂದ ಭೀಮಾ ಸಿನಿಮಾದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಲ್ಲಿ ಮತ್ತಷ್ಟು ಏರಿಕೆ ಆಗಬಹುದು. ವೀಕೆಂಡ್ ಬೇರೆ ಬಂದಿರೋದ್ರಿಂದ ಜನರು ಥಿಯೇಟರ್ಗೆ ಬಂದು ಸಿನಿಮಾವನ್ನ ನೋಡಬಹುದು ಅನ್ನೋ ವಿತರಕರ ವಲಯದಲ್ಲಿ ಚರ್ಚೆಯಾಗುತ್ತಿರುವ ಕ್ಯಾಲ್ಕುಲೇಷನ್ ಆಗಿದೆ. ಭೀಮಾ ಈ ವಾರಾಂತ್ಯಕ್ಕೆ ಹತ್ತರಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ಒಳಗೆ ಕಲೆಕ್ಷನ್ ಮಾಡಬಹುದೆಂಬ ಟ್ರೇಡ್ ಎಕ್ಸ್ಪರ್ಟ್ಗಳು ಲೆಕ್ಕಾಚಾರ ಹಾಕುತ್ತಿದ್ದಾರೆ. ನೀವೇನಾದರೂ ಭೀಮಾ ಚಿತ್ರವನ್ನ ವೀಕ್ಷಿಸಿದ್ದರೆ ಭೀಮಾ ಬಗೆಗಿನ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.